ಓ, ಯಾವ ಪಿಕ್ಚರಿಗೆ? ಓ, ಯಾರ್ಯಾರು ಹೊಂಟಿದ್ದೀರಿ? ಹ್ಮ್ ಹ್ಮ್ ಹೋಗ್ಬಿಟ್ಟು ಬರ್ರವ, ನನಗೆ ಭಾಳ ಕೆಲಸ ಐತೆ. ನಿಮ್ಮಷ್ಟು ಪುಣ್ಯ ಅಂತೂ ನಾನು ಮಾಡಿಲ್ಲ ಪಿಕ್ಚರಿಗೆ ಬರೋವಷ್ಟು. ಸರಿಯಾಗಿರೋ ಗ್ಯಾಂಗೆ ಹೊಂಟಿದ್ದೀರಾ? ಹ್ಮ್ ಸಂಘದಲ್ಲಿ ಕಾಸು ತಗೊಂಡ್ರಾ? ಹ್ಮ್ ಅನ್ಕೊಂಡೆ ನಾನು, ಸಂಘದಲ್ಲಿ ಕಾಸು ಎತ್ಕೊಂಡೇನೆ ಅನ್ಕೊಂಡೆ ನಾನು. ಹಾ, ಹೋಗ್ರಿ ಹೋಗ್ರಿ, ಯಾರ್ದೋ ದುಡ್ಡು ಯಲ್ಲಮ್ಮನ್ ಜಾತ್ರೆ ಮಾಡ್ರಿ, ಎಂಜಾಯ್ ಮಾಡ್ರಿ, ಆಲ್ the best. ನನ್ನ ಹೊಟ್ಟೆ ಉರ್ಸಕ್ಕೆ ಅಂತಾನೆ ಫೋನ್ ಮಾಡಿದಾರೆ ಇವರೆಲ್ಲವ. ಹೋಗೋದು ಸುಮ್ಮನೆ ಹೋಗ್ಬೇಕಂಡ್ರಿ, ನನ್ನನ್ನು ಯಾಕೆ ಕರಿಬೇಕು? ನಾನು ಹೋಗಲ್ಲ ಅಂತ ಹೆಂಗೂ ಗೊತ್ತು ತಾನೇ ಇವ್ರಿಗೆ. ಎಲ್ಲ ಸೇರ್ಕೊಂಡು ಸಂಘದ ದುಡ್ಡು ಎತ್ಕೊಂಡು ಮಜಾ ಮಾಡಕ್ ಹೊಂಟವ್ರೆ. ಹಾ ನೋಡ್ಸನ, ಪ್ರಪಂಚದಲ್ಲಿ ಯಾರ ಹತ್ರ ಬೇಕಾದ್ರೂ ನೀನ್ ತಟ್ಟೆ, ಚೊಂಬು, ಬಕೆಟು, ಲೋಟ ಹಿಡ್ಕೋಬೋದು, ಆದ್ರೆ ಈ ಅತ್ತೆ ಹತ್ರ ಮಾತ್ರ ಹಿಡ್ಕೊಳಕ್ಕಾಗಲ್ಲ, ತಿಳ್ಕೊ.
ಅದು ಯಾರ ಹತ್ರನೂ ಆಗಲ್ಲ ಅತ್ತೆ, ನೀವು ಹೋಗ್ಬೇಕಾದ್ರೂ ನೀವೇ ಹಿಡ್ಕೊಂಡು ಹೋಗ್ಬೇಕು.
ನೋಡಿ ಬಲೇ ಕೊಬ್ಬು ಕಣ್ರಿ. ಹಾ, ಎಷ್ಟು ಸಲ ಫೋನ್ ಮಾಡಿದ್ರು ಫೋನ್ ತೆಗಿಯಲ್ಲ, ಒಂದು ಮೆಸೇಜ್ ಒಂದು ರಿಪ್ಲೈ ಮಾಡಲ್ಲ ಇವಳು. ಹಾ, ಬರ್ಬೇಕಾದ್ರೂ ಏನು ತಗೊಂಡ್ ಬರಲ್ಲ, ಹೋಗ್ಬೇಕಾದ್ರೂ ಏನು ತಗೊಂಡ್ ಹೋಗಲ್ಲ. ಮೆಸೇಜ್ ರಿಪ್ಲೈ ಮಾಡಕ್ ಏನ್ ರೋಗ ಬಂದೈತಿ ಇವಳಿಗೆ? ಕಂಜೂಸ್ ಕೂಡ. ಹಲೋ ಹಾಯ್ ಫ್ರೆಂಡ್ಸ್, ಇನ್ಸ್ಟಾಗ್ರಾಮಲ್ಲಿ ಇಪ್ಪತ್ತು ಸಾವಿರ ಫಾಲೋವರ್ಸ್ ಆಗಿದ್ದೀರಾ, ಎಲ್ರಿಗೂ thank you so much. ಇನ್ಸ್ಟಾಗ್ರಾಮಲ್ಲಿ ಹೇಗೆ ನನಗೆ ಫಾಲೋವರ್ಸ್ ಆಗಿ ನನ್ನ ಫಾಲೋ ಮಾಡ್ತಾ ಇದ್ದೀರಾ, ನನ್ನ ವೀಡಿಯೋಸ್ನೆಲ್ಲ ಇಷ್ಟಪಡ್ತಾ ಇದ್ದೀರಾ, ತುಂಬ ಸಪೋರ್ಟ್ ಮಾಡ್ತಾ ಇದ್ದೀರಾ. ಹಂಗೇನೆ ನನ್ನ ಯೂಟ್ಯೂಬ್ ಚಾನಲ್ಗೂ ಹೀಗೆ ನಿಮ್ಮ ಸಪೋರ್ಟ್ ಬೇಕಂತ ನಾನು ಕೇಳ್ಕೊತೀನಿ. ಕೆಲವು ಕಡೆ ನಾನು ಎಲ್ಲಾದರೂ ಹೋದರೆ ನನ್ನನ್ನು ಗುರುತಿಸ್ತಾ ಇದ್ದೀರಾ, ಬನ್ನಿ ಮಾತಾಡಿಸ್ತಾ ಇದ್ದೀರಾ, ಅವ್ರಿಗೆಲ್ರಿಗೂ ತುಂಬ thanks. ಅದರಲ್ಲಿ ಸ್ಪೆಷಲ್ thanks ಯಾರಿಗೆ ಹೇಳ್ಬೇಕಂದ್ರೆ, ಹ್ಮ್, ಸಂಜಯ್ ಗಾಂಧಿ ಆಸ್ಪತ್ರೆಗೆ ಹೋಗಿದ್ದೆ ಒಂದ್ಸಲ. ಅಲ್ಲಿ ಭಾಗ್ಯಶ್ರೀ ಅಂತೆ ಅವರು, ಅವ್ರು ಎಲ್ಲಿಂದ ಬಂದಿದ್ದಾರೆ ಅದು ಕೂಡ ನಾನು ಕೇಳಿಲ್ಲ, ತುಂಬ ಅಲ್ಲಿ ಕ್ರೌಡ್ ಇತ್ತು. ಬಂದ್ಬಿಟ್ಟು ಸಿಕ್ಕಾಪಟ್ಟೆ ಖುಷಿ ಪಟ್ಬಿಟ್ರು ಅವರು. ಯಾವ ಥರ ಅಂದರೆ ನಾನು ನೋಡಿ ಅವ್ರಿಗೆ ಏನು ಅನ್ನಿಸ್ತೋ ಏನೋ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಖುಷಿ ಪಟ್ಬಿಟ್ರು. Thank you Bhagyashree madam. ನಿಮ್ಮ ಬಗ್ಗೆ ಒಂದು ಮಾತು ಹೇಳ್ಬೇಕು, ನೀವು ನೋಡೋಕ್ಕೆ ಸ್ವಲ್ಪ ಕಪ್ಪು ಇದ್ದೀರಾ, ಕಪ್ಪಗಿದ್ರು ಕೂಡ ತುಂಬ ಲಕ್ಷಣವಾಗಿ ಇದ್ದೀರಾ. ಎಲ್ಲ ನನ್ನ followers thank you so much.